ಸ್ನೇಹಿತರೆ, ಬಿಗ್ ಬಾಸ್ ಅವರಿಂದ ಇಂದು ಬಂದಿರೋ ಪ್ರೋಮೋ ಸಿಕ್ಕಾಪಟ್ಟೆ ಫೈರ್ ಇದೆ. ಮನೆಯೊಳಗೆ ಸ್ಪರ್ಧಿಗಳ ನಡುವೆ ಜೋರಾಗಿ ಮೂಡ್ತಾ ಇದ್ದಿದ್ದನ್ನ ಬಿಗ್ ಬಾಸ್ ಈ ಬಾರಿ ಸ್ಟ್ರೈಟ್ ಫೇಸ್ಗೆ ತಂದಿರೋ ಹಾಗೆ ಕಾಣಿಸುತ್ತಿದೆ. ಪ್ರೋಮೋದಲ್ಲಿ ಎಲ್ಲರಿಗೂ ತಟ್ಟಾಗಿ ಹೇಳಿದಂತೆ ಒಂದು ಮೆಸೇಜ್ ಇದೆ. ಬೇರೆಯವರ ಮನಸ್ಸಿಗೆ ನೋವು ಮಾಡೋ ಕಾಮಿಡಿ, ಹೆಸರು ತೆಗೆದು ರೇಗಿಸೋ ಮಾತು, ಮತ್ತೊಬ್ಬರನ್ನ ಕೆಳಗಿಳಿಸೋ ಹಾಸ್ಯ, ಇದು ಸ್ಟ್ರಾಟರ್ಜಿ ಅಲ್ಲ. ಇದಕ್ಕೆ ಮನೆ ಸದಸ್ಯರು ರಿಯಾಕ್ಟ್ ಆಗೋ ರೀತಿ ನೋಡಿದ್ರೆ ಇಲ್ಲಿ ಗಿಲ್ಲಿ ಮಿಷನ್ ಒಳಗೆ ಟಾರ್ಗೆಟ್ ಆದಂತೆ ತೋರುತ್ತೆ. ಬಹಳ ದಿನಗಳಿಂದ ಗಿಲ್ಲಿ ಸೀರಿಯಸ್ ಆಗಿಲ್ಲ ಅಂತ ಹೇಳ್ತಾ ಬಂದವರು ಈಗ ಅವರ ಮಾತು ಕೇಳಿದ್ರೆ ಗಿಲ್ಲಿ ಯಾಕೆ ಹೀಗೆ ಆಡ್ತಾನೆ ಅನ್ನೋದು ಕಂಚಿನಂತ ಕ್ಲಿಯರ್ ಆಗುತ್ತೆ. ಗಿಲ್ಲಿ ಹೇಳ್ತಾರೆ, ನಾನು ಯಾರನ್ನಾದರೂ ಕೆಳಗಿಳಿಸೋದು ಅಲ್ಲ, ಅವರು ಮಾಡಿದ ತಪ್ಪನ್ನೇ ಕಾಮಿಡಿ ರೂಪದಲ್ಲಿ ಹೇಳ್ತೀನಿ, ಎದುರುಗಡೆಯವರ ಮುಂದೆ ಹೇಳ್ತೀನಿ, ಹಿಂದೆ ಮಾತಾಡಲ್ಲ. ಇದು ನಿಜಕ್ಕೂ ಸ್ಟ್ರಾಂಗ್ ಪಾಯಿಂಟ್. ಯಾಕಂದ್ರೆ ಮನೆಯೊಳಗೆ ಹಲವಾರು ಮೂಲೆಯಲ್ಲಿ ಕೂತು ಬ್ಯಾಕ್ ಪಿಂಚಿಂಗ್ ಮಾಡ್ತಾರೆ, ಆದರೆ ಮುಖಕ್ಕೆ ಹೇಳೋದು ಕೆಲವರಿಗೆ ಮಾತ್ರ ಸಾಧ್ಯ. ಆದರೆ ಇಲ್ಲಿ ಬೇರೆ ಸ್ಪರ್ಧಿಗಳ ಪರ್ಸ್ಪೆಕ್ಟಿವ್ ಬೇರೆ ಇದೆ. ಉದಾಹರಣೆಗೆ ಧನುಷ್ ಹೇಳ್ತಾರೆ, ಗಿಲ್ಲಿ ಕಾಮಿಡಿ ಅಂದರೆ ನಗಿಸೋ ಕಾಮಿಡಿ ಮಾಡೋಕ್ಕಾಗುತ್ತೆ, ಆದರೆ ಕೆಲವೊಮ್ಮೆ ಇವರು ಮಾಡೋ ಮಾತು ಚೀಪ್ ಆಗಿ ಕಾಣ್ತದೆ. ಅವರು ತಮ್ಮ ದೃಷ್ಟಿಯಿಂದ ಹೇಳ್ತಿದ್ದಾರೆ. ಕಾವ್ಯ ಕೂಡ ಹೇಳ್ತಾರೆ, ನನ್ನ ಹೆಸರು ತೆಗೆದು ಆಡ್ತಾರೆ, ಅದು ನನಗೆ ಪರ್ಸ್ನಲ್ ಆಗುತ್ತದೆ. ಇವುಗಳಲ್ಲೂ ತಪ್ಪೇನಿಲ್ಲ, ಯಾಕಂದರೆ ಪ್ರತಿಯೊಬ್ಬರಿಗೂ ತಮ್ಮ ತಮ್ಮ ಮನಸ್ಸಿನ ನೋವು, ಅನುಭವ, ಪರ್ಸ್ಪೆಕ್ಟಿವ್ ಇರುತ್ತದೆ. ಅವರು ಹೇಗೆ ಅರ್ಥ ಮಾಡಿಕೊಂಡಿದ್ದಾರೆ ಅನ್ನೋದು ಇಲ್ಲಿ ಕನ್ಫ್ಯೂಷನ್ಗೆ ಕಾರಣ. ಆದರೆ ಒಂದು ವಿಷಯ ಕ್ಲಿಯರ್, ಗಿಲ್ಲಿ ಯಾರನ್ನಾದರೂ ಜಾಣ್ಮೆಯಿಂದ ಟಾರ್ಗೆಟ್ ಮಾಡಿದರೆ ಅದರ ಪ್ರೂಫ್ ಎಪಿಸೋಡ್ಗಳಲ್ಲಿ ಕಾಣಿಸೋದು. ಆದರೆ ಅವರು ಹೈಲೈಟ್ ಮಾಡ್ತಿರುವುದು ಸ್ಪರ್ಧಿಗಳು ಮಾಡ್ತಿರೋ ತಪ್ಪುಗಳನ್ನು. ಬೆಂಕಿ ಫೋಟೋ ಆ್ಯಕ್ಟಿವಲ್ಲಿ ಮಾತ್ರ ಗಿಲ್ಲಿಗೆ ಜಾಸ್ತಿ ಹೆಸರು ಬಂದಿರುವುದು. ಅವರು ನೇರ ನೆಚ್ಚಿನ ಮಾತು ಕಾರಣ ಜನರಿಗೆ ಇದು ಆನೆಸ್ಟ್ ಆಗಿ ಕಾಣಿಸುತ್ತೆ. ಸ್ಪರ್ಧಿಗಳಿಗೆ ಅದು ಮುಖ್ಯವಾಗಿ ಹಾರ್ಶ್ ಆಗಿ ಕಾಣಿಸುತ್ತೆ. ಸತ್ಯನ ಹೇಳೋದು, ಬಾಯಿ ಮುಚ್ಚಿ ಮೂಲೆಯಲ್ಲಿ ಮಾತಾಡೋದು ಸುಲಭ, ಮುಂದೆ ಬಂದು ಹೇಳುವುದು ಕಷ್ಟ. ಈ ಸಾಲು ಈ ವಾರದ ಮೇನ್ ಹೈಲೈಟ್ ಅನ್ನಬಹುದು. ಇಲ್ಲಿರುವ ಎಲ್ಲ ಸ್ಪರ್ಧಿಗಳು ಕೆಟ್ಟವರಲ್ಲ, ಆದರೆ ತಮ್ಮ ತಮ್ಮ ದೃಷ್ಟಿಯಿಂದ ನೋಡ್ತಿದ್ದಾರೆ. ಪರ್ಸ್ಪೆಕ್ಟಿವ್ ಬದಲಾಗಿದೆ ಅಷ್ಟೇ. ಒಟ್ಟಿನಲ್ಲಿ ಇವತ್ತಿನ ಪ್ರೋಮೋ ಗಿಲ್ಲಿಗೆ ಬಿಗ್ಗೆಸ್ಟ್ ಟರ್ನಿಂಗ್ ಪಾಯಿಂಟ್ ಆಗ್ಬೋದು. ಅವರ ಆಟವೇ ನೆಕ್ಸ್ಟ್ ಲೆವೆಲ್ ಆಗುವ ಸಾಧ್ಯತೆ ಇದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತಿದೆ? ಗಿಲ್ಲಿ ತಪ್ಪ ಸತ್ಯವ? ನಿಮ್ಮ ಪರ್ಸ್ಪೆಕ್ಟಿವ್ ಏನು? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.